ಅವ್ರದ್ದು ಲಂಗೋಟಿ ಹಾಕಿರೋದು ಹೆಂಗಿದೆ?
ತುಂಡು ಬಟ್ಟೆ ಸಾಕೋ ಶಿವನೇ ಮಾನ ಮುಚ್ಚೋಕೆ.
ಫಸ್ಟು ಹೀರೋ ಬಂದರು, ಹೀರೋ ಬಂದ್ಬಿಟ್ಟು ಹೀರೋ ಫ್ರೆಂಡ್ ಬಂದರು, ವಿನಯ್ ಬಂದರು, ಎಲ್ಲ ಬಂದರು. ಆದರೆ ಹೀರೋಯಿನ್ ಮಾತ್ರ ಲೇಟು.
ನನಗೆ ಸ್ನ್ಯಾಕ್ಸ್ ಕೊಟ್ರೆ ಚೆನ್ನಾಗಿರೋದು.
ಯಾವಾಗ ಸೆಟ್ಟಲ್ಲಿ ಹೀರೋಯಿನ್ ಲೇಟ್.
ಸರ್ ನನಗೆ ಬಿಯರು
ಹ್ಮ್ ಆ.
ನೆನ್ನೆದೇನಾರ ಎಫೆಕ್ಟಾ ಏನು?
ಇಲ್ಲ, ಬ್ಯಾಂಗ್ಳೂರ್ ಟ್ರಾಫಿಕ್ ಗೊತ್ತಲ್ವಾ?
ಹಾಯ್ ಹಲೋ ನಮಸ್ಕಾರ KANLISH MEDIA ನೋಡ್ತಾರ ಎಲ್ಲ ವೀಕ್ಷಕರಿಗೂ ತುಂಬಾ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಈಗ ನಮ್ಮ ಜೊತೆ ಮಾತಾಡೋದಕ್ಕೋಸ್ಕರ ಲಂಗೋಟಿ ಸಿನಿಮಾದ ಎಲ್ಲ ಆರ್ಟಿಸ್ಟ್ಗಳು ಕೂತಿದ್ದಾರೆ. ಜೊತೆಗೆ ಸೆಂಟರ್ ಆಫ್ ಅಟ್ರಾಕ್ಷನ್ ಅವರು ಲೇಡಿ ಡೈರೆಕ್ಟ್ರು, ಇಂಡಸ್ಟ್ರಿ ತುಂಬಾ ಕಡಿಮೆ, ಅದೇನೋ ಅಂತಾರಲ್ಲ ಈ ಎಲೆಮರೆ ಕಾಯಿ ತರ ಇದ್ದವರು ಈಗ ಆಚೆ ಬಂದಿದ್ದಾರೆ. ಸೊ ಅವ್ರ ಹತ್ರ ಮಾತಾಡ್ತಾ ಹೋಗೋಣ, ಸಿನಿಮಾ ಬಗ್ಗೆ ಅವರೇ ಹೇಳ್ತಾರೆ. ಸೊ ಮೊದಲನೇದಾಗಿ ಡೈರೆಕ್ಟರ್ ಹೇಳ್ಬೇಕು.
ಏ, ಎಲ್ಲ ಟೈಮ್ ಫಸ್ಟ್ ಹಂಗೆ ಬರ್ಬಿಡಿ.
ಫಸ್ಟ್ ದೇವ್ರ ಮನೆ ಪೂಜೆ ಮಾಡ್ಬೇಕು.
ಫಸ್ಟ್ ಫಸ್ಟ್ ನರ್ವಸ್ ಮಾಡ್ಬಿಡ್ತಾರ ಅಲ್ಲಿ ಶುರು ಮಾಡಿ ನೋಡಿ ಎಕ್ಸ್ಪೀರಿಯನ್ಸ್ ಇದೆ ನೀವು ಶುರು ಮಾಡಿ.
ಹಿಡ್ಕೊಂಡಿರೋರು
ಇದರಲ್ಲಿ
ಏ, ಸ್ವಲ್ಪ ಹಂಗೆ ಆಗುತ್ತೆ. ಏನ್ ಹೇಳ್ಬೇಕು?
ಬಂದು ಸಿನಿಮಾ ನೋಡಿ ಅಂತ ಹೇಳಿ
ನೀವು ಶುರು ಮಾಡಿ ಮೇಡಮ್.
ಸಿನಿಮಾ ಬಗ್ಗೆ ಹೇಳಿ ಯಾಕಂದ್ರೆ ಏನ್ ಹೇಳ್ತೀರಾ ಬೆಳಿಗ್ಗೆ
ನೀವು ಬೇರೆ ಶುರು ಮಾಡಿ.
ಬೆಳಿಗ್ಗೆ ಟಿಫನ್ ಮಾಡಿದ್ರ ಮೇಡಮ್?
ಹೌದು
ಹಾ, ತಿಂಡಿ ಆಯ್ತು. ಕಾಫಿ ಕೊಡ್ತೀರಾ ಅನ್ಕೊಂಡೆ, ಕಾಫಿ ಕೊಡ್ಲಿಲ್ಲ.
ಏನ್ ಮಾಡ್ತೀರಾ?
ಸೊ ಹಾಗಾಗಿ ನಂಗೆ ಅದು ಮೂಡ್ ಬರ್ತಾ ಇಲ್ಲ, ಆಕ್ಟಿವ್ ಆಗ್ತಾ ಇಲ್ಲ.
ಹೌದು.
ಡೈರೆಕ್ಟ್ರಿಗೆ ಮೂಡ್ ಬಂದಿಲ್ಲ. ಸೊ ನಾವು ಡೈರೆಕ್ಟ್ರಿಗೆ ಮೂಡ್ ಬಂದಿಲ್ಲ ಅಂದ್ರೆ ಯಾರ ಹತ್ರ ಮಾತಾಡಿಸ್ಬೇಕು? ಹೀರೋಯಿನ್ ಮಾತಾಡಿಸ್ಬೇಕು. ಸೊ ಸಂಗೀತ ಅವ್ರು ಹೇಳಿ.
ನನಗೆ ಸ್ನ್ಯಾಕ್ಸ್ ಕೊಟ್ರೆ ಚೆನ್ನಾಗಿರೋದು ಮ್ಯಾಮಿಗೆ.
ಎಲ್ಲ
ಇಂಟರ್ವ್ಯೂನೇ ಕ್ಯಾನ್ಸಲ್ ಮಾಡಿ, ಕಾಫಿ ಸ್ನಾಕ್ಸ್ ಎಲ್ಲ ಆಮೇಲೆ ಸ್ಟಾರ್ಟ್ ಮಾಡೋಣ.
ಇನ್ನೊಂದು ಹತ್ತು ಹದಿನೈದು ನಿಮಿಷ ಎಲ್ಲ ಬರುತ್ತೆ ಮೇಡಮ್. ನೀವು ಶುರು ಮಾಡೋದು ಏನೋ ಒಂದು ಆಗಲಿ.
ಸರ್ ನನಗೆ ಬಿಯರು
ಹ್ಮ್
ಅದ್ ನೈಟ್ ನೋಡ್ಕೊಳ್ಳೋಣ ಆಕಾಶ್.
ಅವ್ರು ಬಿಯರ್ ಅಂತ
ಇನ್ನು ಏನೇನು
ಅಲ್ಲ ಎಲ್ಲ ಒಂದು ಆರ್ಡರ್ ಮಾಡ್ತಾ ಇದ್ರಲ್ಲ, ನಂದೊಂದು ಇರಲಿ.
ಮೂವಿ ರಿಲೀಸ್ ಆಗಿದ ತಕ್ಷಣ ಎಲ್ಲಾರು ಸೇರ್ಕೊಂಡು ಪಾರ್ಟಿ ಮಾಡ್ಬೇಕು.
ನನ್ಗೆ ಯಾಕೋ ಇವಾಗ ಡೌಟ್ ಬರ್ತದೆ. ನಾನು ಬೆಳಗ್ಗೆ ಹತ್ತು ಗಂಟೆಗೆ ಬಂದು ಕುತ್ಕೊಂಡೆ ಇಂಟರ್ವ್ಯೂ ಸ್ಟಾರ್ಟ್ ಮಾಡೋಣ ಅಂತ. ಇವರು ಫಸ್ಟು ಹೀರೋ ಬಂದರು, ಹೀರೋ ಬಂದ್ಬಿಟ್ಟು ಹೀರೋ ಫ್ರೆಂಡ್ ಬಂದರು, ವಿನಯ್ ಬಂದರು, ಎಲ್ಲ ಬಂದರು. ಆದರೆ ಹೀರೋಯಿನ್ ಮಾತ್ರ ಲೇಟು.
ಯಾವಾಗ ಸೆಟ್ಟಲ್ಲಿ ಹೀರೋಯಿನ್ ಲೇಟ್.
ಇದು ಅಕಸ್ಮಾತ್ ನೆ ನೆನ್ನೆದೇನಾರ ಎಫೆಕ್ಟಾ ಏನು?
ಇಲ್ಲ, ಬ್ಯಾಂಗ್ಳೂರ್ ಟ್ರಾಫಿಕ್ ಗೊತ್ತಲ್ವಾ?
ಇದು ಫಸ್ಟ್ ಸುಳ್ಳು.
ಫಸ್ಟ್ ಸುಳ್ಳಲ್ಲ,
ಫಸ್ಟ್
ಮತ್ತೆ ನಾವ್ ಯಾ ಅಲ್ಲ, ನಾವ್ ಯಾರು ಸಿಗ್ಲಿಲ್ಲ, ಟ್ರಾಫಿಕ್ ಅವ್ರೊಬ್ರಿಗೆ ಸಿಕ್ತು.
ಹಳೇ ಸುಳ್ಳು.
ಇಲ್ಲ, ನಮ್ಮ ಮ್ಯಾಮ್ ಸ್ವಲ್ಪ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ನಾವು ತುಂಬಾ ಗೋಳ್ ಕೂಡ ಜಾಸ್ತಿ ಅವರಿಗೆ. ಯಾವಾಗ್ಲೂ ಶೂಟಿಂಗ್ ಅಲ್ಲೂ ಲೇಟು, ಇಂಟರ್ವ್ಯೂನಲ್ಲೂ ಲೇಟ್.
ಅವ್ರ ಗೋಲ್ಸ್ ಕೂಡ ಸರಿ, ನಮ್ಗೆ ಯಾಕೆ ಗೋಲ್ ಕೊಡಬೇಕು ಅಂತ.
ನಿಮ್ಗೆ ಸಾರಿ, ನಿಮಗೆ ಸಾರಿ.
ಈಗ ನಾನು ಸುಮ್ಮನೆ ಈಗ ಹೆಂಗೆ ಅಂದರೆ, ಈಗ ಹೀರೋ ಹೀರೋ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಈಗ ಹೀರೋಗೆ ಒಂದು ಏನೋ ಒಂದು ಎಕ್ಸ್ಕ್ಯೂಸ್ ಇರುತ್ತೆ. ಆದ್ರೂ ಅವರು ಫ್ರೆಷರು, ನನ್ನ ಫಸ್ಟ್ ಫಿಲಮು ಅಂತ ಹೇಳ್ಬಿಟ್ಟು ಅವ್ರು ಬೇಗ ಬರ್ತಾರೆ. ಹೀರೋಯಿನ್ನು ಇಲ್ಲ, ನಾನು ಒಂದಷ್ಟು ಸಿನಿಮಾಗಳು ಮಾಡಿದ್ದೀನಿ, ಆರಾಮಾಗಿ ಬಂದ್ರೂ ನಡೆಯುತ್ತೆ ಅನ್ನೋ ಥರ ಏನಾರು ಇತ್ತಾ?
ಯಾವಾಗ್ಲೂ ಹೇಳ್ತಾ ಇರ್ತಾರೆ ಹದಿನಾರು ಮಾಡಿದೀನಿ ಬಹಳ ಕಷ್ಟ
ಆ ತ- ಆ ತರ ಎಲ್ಲ ಏನೂ ಇಲ್ಲಪ್ಪ, ಎಷ್ಟು ಮೂವಿ ಮಾಡಿದ್ರು ನಾನು ಹಂಗೆ ಇರ್ತೀನಿ, ಆ ತರ ಎಲ್ಲ ಆಟಿಟ್ಯೂಡ್ ಎಲ್ಲ ಇಲ್ಲ
ಅಂದ್ರೆ ಫಸ್ಟ್ ಮೂವಿಲೂ ಲೇಟ್ ಆಗಿ ಬಂದ್ರು.
ಅದು ಅಭ್ಯಾಸ ಅಲ್ಲ, ಏನ್ ಮಾಡ್ಲಿ?
ಇಲ್ಲ ಸುಮ್ಮನೆ ಕಾಲು ಎಳಿತಾ ಇದೀವಿ, ಲೇಟ್ ಆಗಿಲ್ಲ ಟೈಮ್ ಕರೆಕ್ಟ್ ಆಗಿ ಬರೋರು ಸಿನಿಮಾದಲ್ಲಿ.
ಇಂಟರ್ವ್ಯೂಗ್ ಮಾತ್ರ ಲೇಟ್ ಆಯ್ತು. ಹ್ಮ್.
Interview ಮಾತ್ರ ಲೇಟಾಗಿ ಬರ್ತೀರಾ. ಹೇಳಿ, ಈಗ ಸಿನಿಮಾದಲ್ಲಿ ಪಾಪ ಅವರಿಗೆ ಲಂಗೋಟಿ ಹಾಕ್ಸಿದ್ದಾರೆ.
ಅವ್ರು ಲಂಗೋಟಿ ಹಾಕೊಂಡಿದ್ದಾರೆ
ಹಾಕೊಂಡಿದ್ದಾರೆ ಅಲ್ಲ, ಹಾಕ್ಸಿದ್ದಾರೆ ಸಿನಿಮಾದಲ್ಲಿ. ಅಂದ್ರೆ ನೀವು ಇವಾಗ ಹೇಳ್ತಾ ಇರೋದಂಗೆ ಇವಾಗಲೂ ಹಾಕೊಂಬಂದಿದ್ದಾರೆ ಅಂತ.
ಆಕ್ಚುಲಿ ಇವಾಗ್ಲೂ ಹಾಕಿದೀನಿ
ಅಪ್ಪ ಅಲ್ಲ, ಆಯೋ ಕಾಂಟ್ರವರ್ಸಿ ಸಾಕು, ಮತ್ತೆ ನೀವು ತೆಗೆದ್ಬಿಟ್ಟು.
ಮೇಡಮ್.
ಲಂಗೋಟಿ ಹಾಕಿರೋದ್ರಿಂದ ಟ್ರೇಲರ್ ಎಲ್ಲ ನೋಡಿದ್ರೆ ಗೊತ್ತಾಗತ್ತೆ
ಇಲ್ಲ ಲಂಗೋಟಿ ಹಾಕೊಂಡು ಮೈಂಟೈನ್ ಮಾಡ್ತಾನೆ ಇಲ್ಲ. ಈಗ ಇದೇ ತರ ಇಂಟರ್ವ್ಯೂಗೆ ಹೋದಾಗ
ಇವಾಗ ಕಂಫರ್ಟ್ ಆಗಿದೆ ಅದು ಅಂತ.
ಟ್ರೇಲರ್ ನೋಡಿದ್ರೆ ತಾನೇ ಅವ್ರದ್ದು ಲಂಗೋಟಿ ಹಾಕಿರೋದು ಹೆಂಗಿದೆ?
ಆಮೇಲೆ ಆಕ್ಚುಲಿ ಲಂಗೋಟಿ ಹಾಕೋದ್ರಿಂದ
ಹೆಂಗಿದೆ ಇಡೀ ಹೇಳಿ.
ಹೇಗೆ ಹೇಗಿದೆ ಹೇಗೆ ಅನಿಸ್ತು
ಹೇಗೆ ಅನಿಸ್ತು?
ಈಗ ಯೂಶ್ವಲ್ ಆಗಿ ನಮಗೆ ಯಾವ ಸಿನಿಮಾದಲ್ಲಾದ್ರೂ ಲಂಗೋಟಿ ವಿಷಯ ಅಂತ ಬಂದಾಗ ತೋರಿಸಿರೋದು ಎಲ್ಲದ್ರಲ್ಲೂ ಚಿಕ್ಕ ಮಕ್ಕಳು ಲಂಗೋಟಿ ಹಾಕೊಂಡಿರೋದು. ಒಂದೇ ಒಂದು ಸಿನಿಮಾ ನಾನು ನೋಡಿರೋದು ದೊಡ್ಡ ಮಕ್ಕಳು ಲಂಗೋಟಿ ಹಾಕೊಂಡಿರೋದು. ದೊಡ್ಡಣ್ಣ ಮತ್ತೆ ನಮ್ಮ ಇವರು ಯಾರು ದ್ವಾರಕೀಶ್ ಸರ್ ಒಬ್ಬನ ಲಂಗೋಟಿ ಬಿಚ್ಚಿಸ್ತಾರಲ್ಲ, ಅದೊಂದು ಸೀನಲ್ಲಿ ನೋಡಿರೋದಷ್ಟೇ.
ಆ ಮುದ್ದಿನ ಮಾವ, ಮುದ್ದಿನ ಮಾವ.
ಮುದ್ದಿನ ಮಾವದಲ್ಲಿ. ಮತ್ತೆ ನಾನು ನೋಡಿರೋದು ಇವ್ರ ಲಂಗೋಟಿ ಹಾಕಿರೋದನ್ನೇ. ಏನಕ್ಕೆ ಈ ಲಂಗೋಟಿ ಮೇಲೆ ಕಣ್ಣು ಬಿದ್ದಿದ್ದು ನಿಮಗೆ ಅಂತ?
ಹೇಗೆ ಬಿದ್ದಿದ್ದು
ನನಗೆ ಗೊತ್ತಿಲ್ಲ ಅಂದ್ರೆ ನಾವೇನ್ ವಿಷಯ ಹೇಳಕ್ ಹೊರಟಿದ್ವು ಅದಕ್ಕೆ ಲಂಗೋಟಿ ಸಾಥ್ ಕೊಡುತ್ತೆ ಅಂತ ಅನ್ನಿಸ್ತು.
ಹ್ಮ್
ಸೊ ಹಾಗಾಗಿ ಲಂಗೋಟಿ ವಿಷಯಕ್ಕೆ ಬಂದ್ವಿ.
ಮತ್ತೆ ಇನ್ನೊಂದು ದೊಡ್ಡ ವಿಷಯ ಏನು ಅಂತ ಅಂದ್ರೆ ಲೇಡಿ ಡೈರೆಕ್ಟರ್ ಆಗಿ ಈ ರೀತಿ ಒಂದು ಟೈಟಲ್ ಇಟ್ಟು ಮೂವಿ ಮಾಡಿರೋದು ಆ, ಹೆಂಗ್ ಮಾಡಿದ್ ನಮ್ ತಾಯಿನೂ ಕೂಡ ಅದೇ ಕೇಳ್ತಾ ಇದ್ರು ಅವ್ರು ಲೇಡಿ ಡೈರೆಕ್ಟರ್ ತಾನೇ ಅದೆಂಗೆ ಲಂಗೋಟಿ ಮ್ಯಾನ್ ಅಂತ ಇಟ್ಟು ಲಂಗೋಟಿ ಎಲ್ಲ ಹಾಕಿ ಮಾಡಿದ್ದಾರೆ ಅಂತ ಆ, ಏನ್ ಹೇಳಿ ಅಮ್ಮನಿಗೆ ನೀವೇ ಬಂದ್ ಕೇಳಿ ನಮ್ ಡೈರೆಕ್ಟರ್ಗೆ ಅಂತ.
ಧೈರ್ಯನೇ ಅಲ್ವಾ?